ಫ್ರೆಂಡ್ಸ್, Shantha star ಚಾನಲ್ಗೆ ಸ್ವಾಗತ. ಈ ಇವತ್ತಿನ ರೆಸಿಪಿ ಬಂದು ಕರ್ ಕರಿಕಡುಬು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕರಿಕಡುಬಿಗೆ ಈ ಬಟ್ಲಲ್ಲಿ ಅರ್ಧ ಬಟ್ಲು ಕಡಲೆ ಬೀಜನ ತೆಗೆದುಕೊಂಡಿದ್ದೀನಿ. ಇದನ್ನು ನಾವು ಹುರಿದ್ಕೊಳ್ಳ ಹುರಿದಿಟ್ಕೊಳ್ಳೋಣ. ನಾನು ಮಾಡೋ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ರುಚಿಕರವಾಗಿರುತ್ತೆ, ತುಂಬ ಗರಿಗರಿಯಾಗೂ ಇರುತ್ತೆ. ನಾನು ಮಾಡೋ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ದೇವ್ರ ಮುಂದೆ ಇಡೋಕ್ಕೆ, ಲಕ್ಷ್ಮಿಗೆ. ಆಯಿತು ಹುರಿದಿದ್ದು. ಈಗ ನಾನು ಇದನ್ನು ತೆಗೆದು ಬೇರೆ ಬಟ್ಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹುರಿಬೇಕು. ಈಗ ಇನ್ನೊಂದು ಅರ್ಧ ಬಟ್ಲು ಹುರ್ಗಡ್ಲೆನ ಹುರಿಬೇಕು. ಸ್ವಲ್ಪ ಚೆನ್ನಾಗಿ ಬೆಚ್ಚಗೆ ಹುರಿಬೇಕಾಗತ್ತೆ, ತುಂಬಾ ಕಪ್ಪಗಾಗಬಾರ್ದು. ನೋಡಿ, ಹುರ್ಗಡ್ಲೆ ಸ್ವಲ್ಪ ಘಮ ಬರ್ತಾಯಿದೆ, ಅಷ್ಟೋ ತನಕ ಹುರಿಯಿರಿ ಅಷ್ಟೇ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಅರ್ಧ ಬಟ್ಲು ಒಣಕೊಬ್ಬರಿನ ಪೀಸ್ ಮಾಡ್ಕೊಂಡಿರೋದನ್ನು ಹಾಕಿ ಮತ್ತು ಮೂರು ಏಲಕ್ಕಿ ಕಾಯಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪುಡಿನ ನಾವು ಬಟ್ಲಿಗೆ ಹಾಕ್ಕೊಳ್ಳೋಣ. ಈಗ ಮತ್ತೆ ಕಡಲೆ ಬೀಜನ ನಾವು ಪುಡಿ ಮಾಡ್ಕೊಳ್ಳೋಣ ನುಣ್ಣಗೆ. ಅದನ್ನು ನಾವು ಅದೇ ಬಟ್ಲಿಗೆ ಸೇರಿಸೋಣ, ಕಡಲೆ ಬೀಜದ ಪುಡಿನೂ ಕೂಡ. ಈಗ ಹುರ್ಗಡ್ಲೆ ಕೂಡ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಹುರ್ಗಡ್ಲೆ ನೋಡಿ ನುಣ್ಣಗೆ ಪುಡಿ ಮಾಡಿದ್ದೀನಿ. ನುಣ್ಣಗೆ ಅಂದರೆ ನುಣ್ಣಗೆ ಪುಡಿ ಮಾಡಬೇಕು. ಇದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಹಚ್ಚು ಬೆಲ್ಲ ಒಂದು ಮೂರು ಹಚ್ಚನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಕೂಡ ನಾನು ಬಟ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲವನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹೂರಣ ರೆಡಿ ಆಯಿತು ಫ್ರೆಂಡ್ಸ್. ಕಡಲೆ ಬೀಜದ ಪುಡಿ ಮತ್ತು ಬೆಲ್ಲದ ಪುಡಿ ಅಂತೂ ಬಹಳ ಶಕ್ತಿಯುತವಾದಂತಹ ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ಕಡಲೆ ಬೀಜ ಮತ್ತು ಬೆಲ್ಲ, ಅದರ ಜೊತೆ ಹುರ್ಗಡ್ಲೆ ಎಲ್ಲ ಸೇರಿಸಿ ಒಣಕೊಬ್ಬರಿ ತುಂಬಾ ಒಳ್ಳೆಯದು. ಗಂಟ್ಲು ಇನ್ಫೆಕ್ಷನ್ ಇರೋರಿಗೆ ಅಂಥವ್ರಿಗೆಲ್ಲ ಕಡಿಮೆ ಆಗಿಬಿಡುತ್ತೆ ಒಣಕೊಬ್ಬರಿ. ಈ ರೀತಿ ಮಾಡ್ಕೊಳ್ಳಿ ಹೂರ್ಣ, ತುಂಬಾ ಒಳ್ಳೆಯದು, ತುಂಬ ರುಚಿಕರವಾಗಿಯೂ ಇರುತ್ತೆ, ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ ಹೂರಣ. ಈಗ ಮುಂದಿನ ಪ್ರೊಸೆಸನ್ನು ನಾವು ಮಾಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.
ಹೂರಣ ತಯಾರಾಯಿತು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈಗ ನಾವು ಕರಿಕಡುಬಿಗೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಚಿರೋಟಿ ರವೆ ಒಂದು ಕಪ್ಪು ತೆಗೆದುಕೊಂಡಿದ್ದೀನಿ. ಮತ್ತು ಅದರ ಜೊತೆಗೆ ಮೈದಾ ಒಂದು ಕಪ್ಪು ತೆಗೆದುಕೊಂಡಿದ್ದೀನಿ. ಅದರ ಜೊತೆ ಒಂದು ಸ್ಪೂನಷ್ಟು ಸಕ್ಕರೆ ಪುಡಿ ತೆಗೆದುಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ತುಪ್ಪ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹದಕ್ಕೆ ಕಲಿಸ್ಕೊಳ್ಳೋಣ ಹಿಟ್ಟನ್ನು. ನೋಡಿ, ಈ ರೀತಿ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಒಂದು ಎರಡು ನಿಮಿಷ ನಾದ್ಕೊಳ್ಳೋಣ. ಈ ರೀತಿ ಎರಡು ನಿಮಿಷ ನಾದ್ಕೊಂಡ್ರೆ ಒಂಥರ ಜಿಗುಡು ಬರುತ್ತೆ. ಆವಾಗ ಚಪಾತಿ ಮಾಡೋಕ್ಕೆ, ಚಪಾತಿ ಥರ ಮಾಡೋಕ್ಕೆ ನಾವು ಚೆನ್ನಾಗಿ ಮಾಡ್ಬೋದು. ಕರ್ಜಿಕಾಯ ಚೆನ್ನಾಗಿ ಬರುತ್ತೆ ಲಟ್ಟಿಸುವಾಗ. ನಾವು ತುಪ್ಪ ಹಾಕಿ ಕಲಸೋದ್ರಿಂದ ಕರ್ಜಿಕಾಯಿ ಅನ್ನೋದು ಗರಿ ಗರಿಯಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ತುಪ್ಪನ ನಾವು ಬೆರೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾವು ಅರ್ಧ ಗಂಟೆ ಹಾಗೆ ಬಿಡೋಣ. ಅದರ ಮೇಲೆ ಪ್ಲೇಟನ್ನು ಮುಚ್ಚಬೇಕಾಗುತ್ತೆ. ಈಗ ನೋಡಿ, ಈ ರೀತಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಎಣ್ಣೆ ಸವರಿ ಇದಕ್ಕೆ ನೀವು ಇದ್ದರೆ ಕುಟ್ಕೊಳ್ಳಿ ಇದರಲ್ಲಿ, ಇಲ್ಲ ಅಂದರೆ ಎಣ್ಣೆ ಒಂದು ಸ್ವಲ್ಪ ಸವರ್ಕೊಂಡು ಈ ರೀತಿ ನಾದಿದ್ರೆ ಕೂಡ ತುಂಬ ಮೃದು ಆಗ್ಬಿಡುತ್ತೆ. ಆವಾಗ ಬೇಕಾದರೂ ನೀವು ಲಟ್ಟಿಸ್ಕೋಬೋದು. ನೋಡಿ, ನಾನು ಇದು ಹೊರಳಿಗೆ ಹಾಕಿ ಪುಟಾಣಿಗೆ ಹಾಕಿ ಸ್ವಲ್ಪ ಒಂದು ಎರಡು ಐದು ನಿಮಿಷ ನಾನು ಕುಟ್ತೀನಿ ಫ್ರೆಂಡ್ಸ್. ಈ ರೀತಿ ಕುಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಮೆತ್ತಗಿರುತ್ತೆ. ಮತ್ತು ಇದ್ರೊಳಗೆ ಹಾಕಿ ಮುಚ್ಚಿಟ್ರೆ ಅದು ಮೆತ್ತಗೇನೆ ಇರುತ್ತೆ. ಪ್ಲೇಟನ್ನು ತೆಗಿಬೇಡಿ ನೀವು ಮಾಡೋ ತನಕ. ಈ ರೀತಿ ಎಲ್ಲ ಈ ಆಲ್ರೆಡಿ ನಾನು ಕುಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಕುಟ್ಕೊಂಡು ಇಟ್ಕೋಬೇಕು.
ಫ್ರೆಂಡ್ಸ್, ಇಷ್ಟಿಷ್ಟು ದಪ್ಪ ಬಾಲ್ಸನ್ನಾಗಿ ಮಾಡಿ ಇದರೊಳಕ್ಕೆ ಹಾಕಿಟ್ಕೊಳ್ಳೋಣ. ಈಗ ಒಂದು ಬಾಲನ್ನು ತಗೊಂಡು ನೋಡಿ, ಮೈದಾ ಹಿಟ್ಟನ್ನು ಈ ರೀತಿ ಹಚ್ಕೋಬೇಕು. ಹಚ್ಕೊಳ್ಳಿಲ್ಲ ಅಂತನೂ ಬರುತ್ತೆ, ಬಟ್ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ತೆಳುವಾಗಿ ಈ ರೀತಿ ಹಗ್ಲ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಚ್ಚಿರುತ್ತೆ. ಅದರೊಳಕ್ಕೆ ಹಿಂಗೆ ಹಾಕಿ ನೀವು ಹೂರ್ಣ ಹಾಕಿ ಹೂರ್ಣ ತುಂಬಿಸ್ಬಿಟ್ಟು ನೀರನ್ನು ನೋಡಿ, ಒಂದು ಸ್ವಲ್ಪ ನೀರನ್ನು ಒಂದು ಕಡೆ ಮಾತ್ರ ನೀವು ಈ ರೀತಿ ಹಚ್ಚಿ ಸಾಕು. ಹಚ್ಚಿಬಿಟ್ಟು ಇದನ್ನು ಪ್ರೆಸ್ ಮಾಡಿಬಿಟ್ರೆ ಚೆನ್ನಾಗಿ ಕಚ್ಕೊಂಡ್ಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಇದ್ದರೆ ಹಚ್ಚಿದ್ರೆ ಹಚ್ಚಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲಿ ಮಾಡೋದು ನಾನು ಒಂದ್ಸಲ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡಿಕೊಂಡು ಮತ್ತೆ ಇನ್ನೊಂದು ಡಿಸೈನ್ ಮಾಡ್ತಾಯಿದ್ದೀನಿ ನಾನು. ಡಿಸೈನಲ್ಲಿ ನಾನು ಮಾಡ್ತಾಯಿದ್ದೀನಿ, ಹಚ್ಚಿಂದ ಅಲ್ಲದೆ ಕೈಯಿಂದನೇ ಒಂದು ರೀತಿ ಡಿಸೈನು. ನೋಡಿ, ಇದಕ್ಕೂ ಅಷ್ಟೇ ಒಂದು ಕಡೆ ಮಾತ್ರ ನೀರನ್ನು ಹಚ್ಕೊಳ್ಳಿ. ಈಗ ಇದನ್ನು ನಾವು ಹಾಗೆ ತಿರುವಾಕಬೇಕು. ಕೈಯಿಂದ ಹೀಗೆ ಚೆನ್ನಾಗಿ ಪ್ರೆಸ್ ಮಾಡಿ. ನೋಡಿ, ಫೋರ್ಕ್ ಇದ್ದರೆ ಫೋರ್ಕಿಂದ ಈ ರೀತಿ ಪ್ರೆಸ್ ಮಾಡ್ತಾ ಬಂದರೆ ನೀವು ಹಚ್ಚಲು ಮಾಡಿದ ರೀತಿಯೇ ಚೆನ್ನಾಗಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಫೋರ್ಕಿಂದನ ಮಾಡ್ಬೋದು. ಇದು ಮತ್ತೆ ಈ ರೀತಿ ನೋಡಿ ಹೀಗಿದೆಯಲ್ಲ, ಈಗ ಫೋರ್ಕಿಂದ ಮಾಡೋ ರೀತಿನೇ, ಈ ಹಚ್ಚಲು ಮಾಡೋ ರೀತಿನೇ ಇದೆಯಲ್ಲ ಫೋರ್ಕಿಂದ ಮಾಡಿದ್ರು. ಈಗ ಇದನ್ನು ಬೇಕಂದರೆ ನೀವು ಒಂದು ಡಿಸೈನ್ ಮಾಡ್ಬೋದು. ನೋಡಿ, ಈ ರೀತಿ ಅಂದರೆ ಅದು ಒಂಥರ ಡಿಸೈನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡ್ಕೋಬೋದು, ಇದು ಒಂಥರ ಡಿಸೈನ್ ಆಗುತ್ತೆ. ಈ ರೀತಿ ಡಿಸೈನ್ ಬೇಕಾದ್ರೂ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಡಿಸೈನ್ ಕೂಡ ನೀವು ಮಾಡ್ಕೋಬೋದು ಫ್ರೆಂಡ್ಸ್, ನಿಮ್ಮ ಇಷ್ಟ. ಈಗ ಎಲ್ಲ ನಾವು ಆ ರೀತಿ ಮಾಡ್ಕೊಳ್ಳೋಣ. ನಾನು ಹಚ್ಚಲ್ಲೇ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಡಿಸೈನ್ಗಿಂತ ನನಗೆ ಹಚ್ಚಲ್ಲೇ ಒಳ್ಳೆ ಸೂಪರ್ ಆದಂತಹ ಡಿಸೈನ್ ಬರುತ್ತೆ ಅಂತ ನಾನು ಹಚ್ಚಲ್ಲೇ ಮಾಡ್ತೀನಿ ಎಲ್ಲನೂ. ನೋಡಿ ಫ್ರೆಂಡ್ಸ್, ಕರ್ಚಿಕಾಯಿ ಅನ್ನೋದು ಒಳ್ಳೆ ಚೆನ್ನಾಗಿ ಟೇಸ್ಟಾಗಿರ್ಬೇಕಂತಂದರೆ ಹೂರ್ಣ ಪ್ರಿಪೇರ್ ಮಾಡೋದ್ರಲ್ಲೇ ಫ್ರೆಂಡ್ಸ್ ಇರೋದು. ಹೂರ್ಣ ಒಳ್ಳೆ ಚೆನ್ನಾಗಿ ಬೆಲ್ಲ, ಒಣಕೊಬ್ಬರಿ, ಈ ಥರ ಕಡಲೆ ಬೀಜ ಎಲ್ಲ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹೂರ್ಣ ಚೆನ್ನಾಗಿ ತರೆ ತಯಾರು ಮಾಡ್ಕೊಂಬಿಡಿ.
ಈ ರೀತಿ ಎಲ್ಲ ನಾವು ಕೈಯಲ್ಲಿ ಬೇಕಾದರೂ ಮಾಡ್ಕೋಬೋದು, ಹಚ್ಚಲ್ಲಿ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಡಿಸೈನ್ ಬೇಕಾದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಫೋರ್ಕಲ್ಲಿ ಹಾಗೆ ಅದನ್ನು ಬಿಟ್ಟರು ಕೂಡ ಅದು ಒಂಥರ ಹಚ್ಚಲ್ಲಿ ಮಾಡೋ ತೀರ ಥರನೇ ಇರುತ್ತೆ. ನೋಡಿ, ಎಷ್ಟು ಬೇಗನೆ ಮಾಡ್ಕೋಬೋದು, ಫೋರ್ಕಲ್ಲಿ ಕೂಡ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಡಿಸೈನ್ ಮಾಡಿಕೊಂಡು ಇಟ್ಕೊಂಬಿಡಿ ಫ್ರೆಂಡ್ಸ್. ನೋಡೋಣ, ಇವಾಗ ಡೀಪ್ ಫ್ರೈ ಮಾಡೋಣ ಎಲ್ಲನೂ. ನೋಡಿ, ಈ ರೀತಿ ಮಾಡಿಟ್ಕೊಂಡಿದ್ದೀನಿ ಎಲ್ಲನೂ. ಒಂದು ನಿಮಿಷ ಆದಮೇಲೆ ಈ ರೀತಿ ತಿರುಗಿಸ್ಬಿಡಿ ಫ್ರೆಂಡ್ಸ್. ಯಾಕಂದರೆ ಆ ಕಡೆ ಈ ಕಡೆ ಎರಡು ಕಡೆನೇ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ, ಕಪ್ಪಗಾಗದಿರನೂ ಇರುತ್ತೆ. ಈ ರೀತಿ ತಿರುಗಿಸ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಫ್ರೈ ಆಗಿದೆ, ಎಲ್ಲ ತೆಗೆದುಬಿಡೋಣ. ಈ ರೀತಿ ಎಲ್ಲ ಕರಿಬೇಕಾಗತ್ತೆ ಎಣ್ಣೆಯಲ್ಲಿ. ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕರ್ಚಿಕಾಯ ಎಷ್ಟು ಚೆನ್ನಾಗಿದೆ. ಈ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಆಫ್ ಸಿಮ್ಮಲ್ಲೇ ಡೀಪ್ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತವೆ ಆಫ್ ಸಿಮ್ಮಲ್ಲಿ ಡೀಪ್ ಫ್ರೈ ಮಾಡಿದರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ. ಈ ಥರ ಆಫ್ ಸಿಮ್ಮಲ್ಲೇ ಡೀಪ್ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿವೆ ಎಲ್ಲ. ಆಗಿದೆ ನೋಡಿ, ತೆಗೆದುಬಿಡೋಣ. ಕರ್ಚಿಕಾಯ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೀವು ಈ ರೀತಿ ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್, ನೀವು ಮನೆಯಲ್ಲಿ ಹಬ್ಬಕ್ಕಂತೂ ಒಳ್ಳೆ ಕಲರ್ಫುಲ್ ರೆಸಿಪಿ ಇದು, ತುಂಬಾ ಚೆನ್ನಾಗಿರುತ್ತೆ. ಕರ್ಚಿಕಾಯನ ಡೀಪ್ ಫ್ರೈ ಮಾಡುವಾಗ ಹಾಕಿದ ಒಂದೇ ನಿಮಿಷದಲ್ಲಿ ನೀವು ಅದನ್ನು ಟರ್ನ್ ಮಾಡಿಬಿಡಿ. ಮತ್ತು ಆಫ್ ಸಿಮ್ಮಲ್ಲಿ ನೀವು ಡೀಪ್ ಫ್ರೈ ಮಾಡ್ಕೊಳ್ಳಿ. ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಡಿಸೈನು ಸ್ವಲ್ಪ ದಪ್ಪಕ್ಕೆ ಮಾಡಿದ್ದೀನಿ. ಈಗ ಅದನ್ನು ಹಾಕಿದ್ದೀನಿ, ಅದನ್ನು ತೆಗೀತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ನೋಡಿ ಫ್ರೆಂಡ್ಸ್, ಡಿಸೈನ್ದು ಎಷ್ಟು ಚೆನ್ನಾಗಿದೆ. ನನಗೆ ಡಿಸೈನ್ಗಿಂತ ಹಚ್ಚಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗೆ ಅದು ಇಷ್ಟ. ನಿಮಗಾಗಿ ನಾನು ಡಿಸೈನ್ ಮಾಡಿ ತೋರಿಸಿರೋದು.
ನೋಡಿ ಫ್ರೆಂಡ್ಸ್, ನೀವು ಸಿಮ್ನಲ್ಲೇ ಫ್ರೈ ಮಾಡಿಕೊಂಡ್ರೆ ಈ ರೀತಿ ವೈಟ್ ಕಲರ್ ಬರ್ತವೆ. ಸ್ವಲ್ಪ ಆಫ್ ಸಿಮ್ ಇಟ್ಕೊಂಡ್ರೆ ನೀವು ಈ ಕಲರ್ ಬರ್ತವೆ ನೋಡಿ ಫ್ರೆಂಡ್ಸ್. ಅಂದರೆ ನಿಮಗೆ ಯಾವ ಕಲರ್ ಬೇಕೋ ಆ ಕಲರನ್ನು ನೀವು ಆಯ್ಕೆ ಮಾಡ್ಕೋಬೋದು. ನೋಡಿ, ಈಗ ವೈಟ್ದಾಗಿರೋದು ಕೂಡ ನೋಡಿ ಹೇಗೆ ಬೆಂದಿದೆ ಅಂತ, ಚೆನ್ನಾಗಿ ಗರಿ ಗರಿಯಾಗಿದೆ ನೋಡಿ. ಪಳಪಳ ಅಂತ ಸೌಂಡ್ ಬರೋದು, ಗರಿ ಗರಿಯಾಗಿದೆ ಫ್ರೆಂಡ್ಸ್. ಇದು ನೋಡಿ, ಇದನ್ನು ಮುರಿತೀನಿ. ಇನ್ನು ಬಿಸಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಗರಿ ಗರಿಯಾಗಿ ಬರ್ತವೆ ಫ್ರೆಂಡ್ಸ್. ರವೆನೂ ರವೆ ಅರ್ಧ ನೀವು ಎಷ್ಟಾದರೂ ಹಾಕ್ಕೊಳ್ಳಿ, ರವೆ ಅರ್ಧ, ಮೈದಾ ಹ ಹಿಟ್ಟನ್ನು ಅರ್ಧ ನೀವು ಕಲಿಸ್ಕೊಂಡ್ರೆ, ತುಪ್ಪ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ. ಈ ರೀತಿ ಮಾಡ್ಕೊಳ್ಳಿ. Thank you friends. ನೋಡಿ ಫ್ರೆಂಡ್ಸ್, ನಿಮಗೆ ಡಿಸೈನ್ ತೋರಿಸಲಿಲ್ಲ ನೋಡಿ. ಸುಮ್ಮನೆ ಹಂಗಂದರೆ ಪುಡಿ ಪುಡಿ ಆಗೋಗುತ್ತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದವೆ ನೋಡಿ. ಎಷ್ಟು ಚೆನ್ನಾಗಿ ಗರಿಗರಿಯಾಗ ಇದ್ದಾವೆ ಅಂತ, ಅಷ್ಟು ಚೆನ್ನಾಗಿದ್ದಾವೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತವೆ. Thank you friends.